Rani jhari ಕತೆ ಮುಗೀತು ದೋಸ್ತ. ಎಕ್ಸ್ಟ್ರೀಮ್ off road ಈಗ.
ನೋಡಿ ಗಾಯ್ಸ್, ಕೆಸರಲ್ಲಿ ಹೋಗ್ತಿದ್ದೀವಿ. ಇಬ್ರೀಗ
ಸೈಲೆಂಟ್ ಆಗಿರಪ್ಪ. ಯಾರೇ ಅದು?
ಬಿದ್ದರೆ ಕೆಸರು ಪಾಯಸ ಅಂಬ್ಲಿ ಆಗ್ಬಿಡುತ್ತೆ. ಕೊಟ್ಟಿಲ್ಲ.
ದೇವಸ್ಥಾನ ಆಗತ್ತೆ, ಇದು ಜಾತ್ರೆ ಆಗತ್ತೆ. ಕೆರೆಯಲ್ಲಿ ಹೋದಂಗ ಆಗ್ತದೆ ಮಾರ್ರೆ. ಅಲ್ಲ ಅಲ್ಲೆಲ್ಲರೂ ಹೋಗಿದ್ರೆ
ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಅದು ಹೋಗ್ತಾ ಹೋಗ್ತಾ ನಾ ಇಳಿತಿದ್ದೆ ಒಂದು ಕಿಲೋಮೀಟರ್
ಕನಲ ಪೋಡು ರೋಡ್ ಸಾಗಡೆ.
ಆಯ್ ಓವರ್ ಮಲ್ತಿ ಮರ ಅದು ಪಾಲಿಡ್ ಹಾಕೊಡು ಮರ್ಲ.
ಇಳಿಯುವ
ಅಲ್ಲ, ಬಿದ್ದರೆ ನಾನು ಒಬ್ಬನೇ ಬಿದ್ದು ಸಾಯಿಲೆ ಅಂತನಾ? ಬ್ಯಾವರ್ಸಿ ಬಾ, ಒಟ್ಟಿಗೆ ಹೋಗಿ ಸಾಯೋಣ.
ಏ, ನೀನ್ ಏಳ್ ಮಿಂಡ್ರಿ ಆದ್ರೆ ನಾನು ಹದ್ನಾಲ್ಕು ಮಿಂಡ್ರಿ. ಆ.
ಲೌಡಕ್ಕೆ ಬಾಲ್
ಇಳ್ಸ ನೀನು
ಹೋಗ, ಅವ್ನು ಇಟ್ಕ.
ಎಲ್ಲ ಕಣ
ಎಲ್ಲೆಲ್ಲ ಇವನು ಬರ್ತಾನೆ. ಮತ್ತೆ ರೋಡ್ ಚೆನ್ನಾಗಿದೆ ಅಂದ.
Extreme off road guys,
ಲೌಡಕ್ಕೆ ball road ಚೆನ್ನಾಗಿದೆ ಅಂತ ಕರ್ಕೊ ಬಂದ ದೋಸ್ತ. ನೀನು ನೋಡಿದ್ಯಾ ಈ ರೋಡ್ನ? ಹಾಂ,
ನಾನು ನೋಡಿದ್ದೀನಿ ಅಣ್ಣ, ಅದಕ್ಕೆ ನಾನು ಹೇಳಿದ್ ಬೇಡ, ಇಲ್ಲಿ ಸರಿಯಿಲ್ಲ ರೋಡ್. ಬರತ್ತಿಗಾದ್ರೆ ಹೋಗ್ಬೋದು,
ಬರೋತಿಗೆ ಬಂದು ಸತ್ಯ ಹೋಗ್ತಿದ್ವಿ, ಇಳ್ಸ ಹತ್ತಕ್ಕೆ ಆಗ್ತಿದ್ದಿಲ್ಲ. ಇಳ್ಸೋದೇ ಕಷ್ಟ ಮಾರ್ರೆ.
ಎಕ್ಸ್ಟ್ರೀಮ್ ಆಗಿದೆ off road. ಇದೇ ಇದಕ್ಕೆಲ್ಲ off road ಬೈಕೇ ಬೇಕಂತಾರೆ. ನಾವು ನೋಡಿದ್ರೆ
ಮುಂದೆ ಒಂದು ಹೋಗುತ್ತೆ ಟವರಲ್ಲ.
ಮುಂದೆ ಮುಂದೆ ಹೋಗುವಾಗ ರೋಡ್ ಹೆಂಗಿದೆ ಅಂತ ಗೊತ್ತಿಲ್ಲ ಅಂತೆ. ನನ್ನ ಮಕ್ಕಳು ಅಲ್ಲಿಂದ ರೋಡ್ ಚೆನ್ನಾಗಿದೆ ಅಂತ ಕರ್ಕೊಬಂದು ಇಲ್ಲಿ ರೋಡ್ ಗೊತ್ತಿಲ್ಲ ಅಂತ.
ಹೇಗೆ ಬೇಕಿರಲಿ ಬಂದಾಗಿದೆ, ಇನ್ನು ಹೋಗೋದೊಂದೇ ಬಾಕಿ.